ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ತಲೆಗೆ ಹಾಕೊಳ್ಳುವಂಥ ಕೊಬ್ಬರಿ ಎಣ್ಣೆನ ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೊಳ್ಳೋದನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ ಇದರಿಂದ. ಬನ್ನಿ ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಮೊದಲಿಗೆ ಒಂದು ದಪ್ಪ ತಳ ಪಾತ್ರೆ ತೊಗೊಂಡು 300 ml ಅಂದರೆ ಕಾಲು ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ಆಗೋಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ನೀವು ಪ್ಯೂರ್ ಆಗಿರೋವಂಥದ್ದು ತೊಗೊಳ್ಳಿ, ಇಲ್ಲ ಅಂಗಡಿಯಲ್ಲಿ ಕಂಪ್ನಿಗಳು ಯಾವುದೇ ಬ್ರ್ಯಾಂಡ್ ತೊಗೊಂಡ್ರು ನಡೆಯುತ್ತೆ. ನೋಡಿ, ಈಗ ಎಷ್ಟು ಕಲರ್ ಆಗಿದೆ ಇದು, ಅಂದರೆ ಬೆಳ್ಳಗಿದೆಯಲ್ಲ, ಅದು ನಾವು ಪದಾರ್ಥಗಳನ್ನ ಹಾಕಿದ್ಮೇಲೆ ಅದು ಕುದ್ದಾದಮೇಲೆ ಕಲರ್ ಕೂಡ ಬದಲಾಗತ್ತೆ. ಸೊ ನಾನು ನೋಡಿ ಮೊದಲಿಗೆ ಇದು ಒಂದು ಸ್ವಲ್ಪ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ಅದನ್ನು ಕೂಡ ಕಟ್ ಮಾಡಿ, ಈ ರೀತಿ ಕಟ್ ಮಾಡಿ ನೀಟಾಗಿ ತೊಳೆದಿಟ್ಟಿದ್ದೆ, ಒಣಗಿಸಿ ಕಟ್ ಮಾಡಿದ್ದಂತಂದರೆ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಕರಿಬೇವಿನ ಸೊಪ್ಪು ತುಂಬ ಜಾಸ್ತಿನೇ ಹಾಕಿದ್ದೀನಿ ನಾನು, ಒಂದು ಕಟ್ಟಂತ ನಾವೇನು ತೊಗೊತೀವಲ್ಲ ಅದು. ಹಾಗೆ ಇಲ್ಲಿ ನಾನು ಹಾಕ್ತಾ ಇರೋದು ತುಳಸಿ, ಸ್ವಲ್ಪ ಬಲ್ತಿರೋವಂಥದ್ದು. ಈಗಷ್ಟೇ ನಾನು ಗಿಡದಿಂದನೇ ಕಿತ್ಕೊಂಡು ಬಂದು ಡೈರೆಕ್ಟಾಗೇ ಹಾಕ್ತಾಯಿದ್ದೀನಿ. ಬಲ್ತಿರೋ ಕಡ್ಡಿಗಳಿಂದನೂ ತುಂಬ ಒಳ್ಳೆಯದು, ಹಾಗಾಗಿ ಹಾಕ್ತಾಯಿದ್ದೀನಿ. ಮೊದಲಿಗೆ ಅಲೋವೆರಾ ಹಾಕೋದ್ರಿಂದ ನಮಗೆ ಆಗುವಂಥ ಉಪಯೋಗಗಳನ್ನೂ ತಿಳಿಸ್ತಿ ಬಿಡ್ತೀನಿ. ಅದರ ಔಷಧಿ ಗುಣಗಳು ತುಂಬಾ ಇದೆ. ಆದರೆ ನಮ್ಮ ತಲೆನಲ್ಲಿರೋ ಹೊಟ್ಟು ನಿವಾರಣೆಗೆ ತುಂಬ ಹೆಲ್ಪ್ ಮಾಡುತ್ತೆ, ದೇಹ ತಂಪಾಗಿಡುತ್ತೆ. ಮತ್ತು ಮೆಂತ್ಯ ಕಾಳು ಕೂಡ ಹಾಗೆಯೇ ದೇಹ ತಂಪಾಗಿರುತ್ತೆ. ಮತ್ತು ತಲೆ ಎಷ್ಟು ಬಿಸಿ ಇರುತ್ತಲ್ಲ ಆ ಟೈಮಲ್ಲಿ ನಾವು ಸ್ವಲ್ಪ ಅದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡ್ರು ತುಂಬ ತಣ್ಣಗಾಗುತ್ತೆ. ಜೊತೆಗಿನ್ನ ಕರಿಬೇವಿನ ಸೊಪ್ಪು ನಾವು ಬಳಸೋದ್ರಿಂದ ಕೂದಲು ಕಪ್ಪಾಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಇನ್ನು ತುಳಸಿದು ಯಾಕೆ ಹಾಕಿದ್ದೀನಿ ಅಂತಂದರೆ, ನಮಗೆ ತುಂಬ ತಲೆನೋವು ಬಂದಾಗ ಬರೀ ತುಳಸಿ ಎಲೆನ ಪೇಸ್ಟ್ ಮಾಡಿ ಹಣೆ ಮೇಲೆ ಇಟ್ಕೊಂಡ್ರೂ ತಲೆನೋವು ಕಡಿಮೆ ಆಗುತ್ತೆ. ಹಾಗಾಗಿ ತುಂಬ ಔಷಧಿ ಗುಣಗಳಿರೋದ್ರಿಂದ ಇದನ್ನೆಲ್ಲನೂ ನಾನು ಬಳಸುವಂಥದ್ದು. ಪ್ರತಿನಿತ್ಯ ನಾವು ಎಣ್ಣೆ ಬಳಸೋದ್ರಿಂದ ಈ ಥರದ್ದು ಕೂದಲಿಗೆ ಅದೆಲ್ಲ ಮಿಕ್ಸ್ ಮಾಡಿ ಬೆಂದಿರುವಂಥ ಎಣ್ಣೆನ ನಾವು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಇನ್ನೊಂದು, ತಲೆಯಲ್ಲಿ ಯಾವುದೇ ಥರ ಡ್ಯಾಂಡ್ರಫ್ ಆ ಥರ ಹೊಟ್ಟು ಅದೆಲ್ಲ ಏನೂ ಬರೋದಿಲ್ಲ. ಜೊತೆಗೆ ಇನ್ನೊಂದೇನಂದರೆ ತುಂಬಾ ತಂಪಾಗಿರುತ್ತೆ ತಲೆ. ತುಂಬ ಬಿಸಿಲಲ್ಲಿ ಹೊರಗಡೆ ಹೋಗಿ ಬಂದಾಗ ತಲೆನೋವು ಬರೋದು ಸಾಮಾನ್ಯವಾಗಿರುತ್ತೆ. ಆ ಸಮಯದಲ್ಲಿ ಈ ಥರ ಎಣ್ಣೆನ ಬಳಸೋದ್ರಿಂದ ತಲೆಗೆ ಸ್ವಲ್ಪ ಹಾಕಿ ಮಸಾಜ್ ಮಾಡಿಕೊಂಡ್ರೆ ಎಷ್ಟು ನಿವಾರಣೆ ಆಗುತ್ತೆ ತಲೆನೋವು. ಆದಷ್ಟು ಮಾತ್ರೆಗಳನ್ನ ನಾವು ಕಡಿಮೆ ಮಾಡಿ ಈ ಥರ ಮನೆಯಲ್ಲೇ ಮಾಡ್ಕೊಂಡಂಥ ಪದಾರ್ಥಗಳನ್ನ ಬಳಸಿ ಮಾಡಿರುವಂಥ ಎಣ್ಣೆನ ನಾವು ಬಳಸೋದ್ರಿಂದ ದೇಹಕ್ಕೂ ತಂಪು, ಕಣ್ಣಿಗೂ ತುಂಬಾ ತಂಪಾಗುತ್ತೆ. ಸೊ ಕೂದಲು ಬೆಳೆಯೋದಿಲ್ಲ, ಕೂದಲು ಉದುರುತ್ತೆ ಅಂತೆಲ್ಲ ಹೇಳ್ತೀವಿ, ಅದು ನಮ್ಮಿಂದ ನಾವೇ ಮಾಡ್ಕೊಳ್ಳೋ ಅಂಥದ್ದಲ್ಲ. ಸೊ ಈ ರೀತಿ ನಾವು ಎಣ್ಣೆನ ಸರಿಯಾದ ಪ್ರಮಾಣದಲ್ಲಿ ತಲೆಗೆ ಹಚ್ಚಿ ದಿನ ಬಿಟ್ಟು ದಿನ ಸ್ನಾನ ಮಾಡೋದ್ರಿಂದ ಕೂದಲು ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ದೇಹನೂ ತಂಪಾಗಿರುತ್ತೆ. ತುಂಬ ಯಾವುದೇ ಥರದ್ದು ಡ್ಯಾಂಡ್ರಫ್ ಕೂಡ ನಮ್ಮ ತಲೆಯಲ್ಲಿ ಬರೋದಿಲ್ಲ. ನೋಡಿ, ಆದಷ್ಟು ನಾವು ಇದನ್ನು ಬೇಯೋದಕ್ಕಿಟ್ಟಾಗ ಅವಾಗವಾಗ ನಾವು ಈ ರೀತಿ ತಿರುಗಿಸ್ಕೊತಾ ಇರಬೇಕು. ಯಾಕೆಂತಂದರೆ ಕೆಳಗಡೆ ಇರೋ ಅಲೋವೆರಾ, ಮೆಂತ್ಯ ಕಾಳು ಅದೆಲ್ಲ ಮೇಲೆ ಬರೋ ಥರ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ನಾನು ಹಾಕಿರುವಂಥ ಸೊಪ್ಪುಗಳೆಲ್ಲ ಬೆಂದೋಗಿದೆ. ಆದರೂ ಇದು ಚೆನ್ನಾಗಿ ಬೇಯಬೇಕು. ಮತ್ತು ಇನ್ನೊಂದೇನಂತ ಅಂದರೆ, ಇದು ಬೆಂದಾಗ ನಮಗೆ ಗೊತ್ತಾಗುತ್ತೆ ಏನಂತಂದರೆ, ಇದೆಲ್ಲ ಫುಲ್ಲು ಕಲರ್ ಬಣ್ಣ ಬಿಟ್ಕೊಳ್ಳುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ, ಅದು ಕುದಿಬೇಕಾದ್ರೆ ಅದೇನು ಬಬಲ್ಸ್ ಗುಳ್ಳೆಗಳು ಬರುತ್ತಲ್ಲ, ಆ ಗುಳ್ಳೆಗಳೆಲ್ಲ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಆಗ ನಾವಿದು ಆಗಿದೆ ಅಂತೇಳಿ ಇದು ಮಾಡ್ಕೋಬೋದು. ನೋಡಿ, ಕರ್ಬೇವಿನ ಸೊಪ್ಪಿಂದು ಕಲರ್ ತುಂಬಾ ಕಡಿಮೆ ಆಗಿದೆ, ಅದು ಚೆನ್ನಾಗಿ ಕಲರು ಬಿಟ್ಕೊಂಡಿದೆ. ಮೆಂತ್ಯಕಾಳು ಕೂಡ ಹಾಗೇ, ಇನ್ನು ಅಲೋವೆರಾನು ಅದು ಹಾಗೇ. ಇದು ಮತ್ತು ಇದು ನಾವು ಎಷ್ಟು ಚೆನ್ನಾಗಿ ಬೇಯಿಸಿ ಇಡ್ತೀವೋ ಅಷ್ಟು ಚೆನ್ನಾಗಿ ಒಳ್ಳೆ ಘಮ ಬರುತ್ತೆ. ಮತ್ತು ಇದು ಕಡಿಮೆ ಅಂದರೂ ಒಂದು 15ರಿಂದ 20 ನಿಮಿಷನಾದರೂ ನಾನು ತೊಗೊಂಡಿರೋ ಅಂಥದ್ದು. ಇದೆಲ್ಲ ಆದಮೇಲೆ ಈ ಬಿಸಾಡುವಷ್ಟು ಪದಾರ್ಥಗಳು ಯಾವುದೂ ಇಲ್ಲ. ಈ ಮೆಂತ್ಯ ಕಾಳಾಗಲಿ, ನಾವು ಎಣ್ಣೆ ಬಸ್ತಿ ಇಟ್ಟಾದಮೇಲೆ ನಾನು ಹೇಳ್ತಾ ಇರೋದು, ಅಲೋವೆರಾ, ಕರ್ಬೇವಿನ ಸೊಪ್ಪು, ತುಳಸಿದು ಮತ್ತು ಮೆಂತ್ಯ ಕಾಳು ಯಾವುದನ್ನು ಬಿಸಾಡಬೇಡಿ, ಅದು ಕೂಡ ನಮಗೆ ಉಪಯೋಗಕ್ಕೆ ಬರುವಂಥದ್ದು. ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನು ಮಾಡಬೇಕು ಅದನ್ನು ಅಂತ. ನೋಡಿ, ಇವಾಗ ಆದಷ್ಟು ಇದರಲ್ಲಿರುವಂಥ ಅದು ಕುದೀತಾ ಇದ್ದಿದ್ದಂಥ ಗುಳ್ಳೆಗಳೆಲ್ಲ ಕಡಿಮೆ ಆಗ್ತಾ ಬಂತು. ನೋಡಿ, ಈ ಸಮಯದಲ್ಲಿ ನಾವು ಸ್ವಲ್ಪ ಕಡಿಮೆ ಹಾಕ್ಕೊಂಬಿಡೋಣ. ಯಾಕೆಂದರೆ ಅದು ಏನಂದರೆ ನೀರಿನಂಶ ಏನಾದರೂ ಎಲೆಯಲ್ಲಿ ಅಥವಾ ಅಲೋವೆರಾದಲ್ಲಿ ಇನ್ನೂ ಇತ್ತು ಅಂತ ಅಂದಾಗ ಅದು ಸಿಡಿಯೋ ಅಂಥದ್ದು, ಪಟ್ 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 ಅಂತ ಇದಾಗುತ್ತೆ. ಆ ಟೈಮಲ್ಲಿ ನಾವು ಕಡಿಮೆ ಹಾಕ್ಕೊಂಡ್ರೆ ಕಾಲಕ್ರಮೇಣ ಆ ಶಬ್ದ ಎಲ್ಲ ಕಡಿಮೆ ಆಗುತ್ತೆ. ನೀರಿನಂಶ ಇಲ್ದಲೇ ಇರೋಷ್ಟೇ ತೊಗೊಳ್ಳಿ. ನೀರಿನಂಶ ಎಣ್ಣೆಯಲ್ಲಿ ಸೇರಿದ್ರೆ ಎಣ್ಣೆ ಕೂಡ ಬೇಗ ಹಾಳಾಗುತ್ತೆ ಮತ್ತು ತುಂಬ ಹೊತ್ತು ಸಮಯನೂ ತೊಗೊಂಬಿಡುತ್ತೆ. ಹಾಗಾಗಿ ನಾನು ತೋರಿಸ್ತೀನಿ ನೋಡಿ, ಎಣ್ಣೆ ಬರ್ತಾ ಬರ್ತಾ ಕಲರ್ ತುಂಬಾ ಚೇಂಜ್ ಆಗಿದೆ, ಎಲ್ಲೋ ಇಶ್ ಬರುತ್ತೆ ನೋಡಿ, ಈ ಥರ ಬರುತ್ತೆ. ನಾವು ಮೊದಲು ಹಾಕಿದಾಗ ಸ್ವಲ್ಪ ಕ್ರೀಮಿಶ್ ಇತ್ತು, ಈಗ ಎಲ್ಲೋ ಇಶ್ ಬರ್ತಾ ಇದೆ ನೋಡಿ, ಈ ಥರ ಬರುತ್ತೆ. ಆದಷ್ಟು ನಾವು ಇದನ್ನು ಪ್ರೆಸ್ ಮಾಡಿಕೊಂಡ್ರೆ ಅಲೋವೆರಾದಲ್ಲಿ ಇದ್ದಂಥ ಔಷಧಿ ಗುಣಗಳು ಸಹ ಬಿಟ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ರೀತಿ ಮಾಡ್ಕೊತಾ ಇರೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ನಾವೇ ಮನೆಯಲ್ಲಿ ಹರ್ಬಲ್ ಹೇರ್ ಆಯಿಲ್ ಅಂತಲೇ ಹೇಳಬಹುದು ಮಾಡ್ಕೊಳ್ಳುವಂಥದ್ದು. ಸಿಂಪಲ್ಲಾಗಿ ಮಕ್ಕಳಿಗಂತೂ, ಬೆಳೆಯೋ ಮಕ್ಕಳಿಗೆ, ಕೂದಲು ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಈ ಥರ ಮಾಡಿ ಖಂಡಿತ ಹಚ್ಚಿ ಚೆನ್ನಾಗೂ ಕೂದಲು ಬೆಳೆಯುತ್ತೆ. ನೋಡಿ, ಈಗ ಆಗಿರೋದು ಸಾಕು, ನಾನು ತೆಗೆದಿಟ್ಟಿದ್ದೆ. ತಣ್ಣಗಾದಮೇಲೆ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು. ನೋಡಿ, ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಕೂದಲಿಗೆ ಇದೇ ಥರ ಎಣ್ಣೆನ ಬಳಸಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು, ನಾನು ಆಗಲೇ ಹೇಳಿದ ಹಾಗೆ ಈ ಪದಾರ್ಥಗಳನ್ನ ಯಾವುದು ಬಿಡಿಸಾಡಬೇಡಿ. ಇದನ್ನು ಸ್ವಲ್ಪ ನೀರಾಕಿ ಪೇಸ್ಟ್ ಮಾಡ್ಕೊಂಡು ತಲೆಗೆ ಹೇರ್ ಪ್ಯಾಕ್ ಥರ ಯೂಸ್ ಮಾಡಿ, ಅದು ಕೂಡ ಚೆನ್ನಾಗಿ ನಿಮಗೆ ಶೈನ್ ಬರುತ್ತೆ. ನೋಡಿದ್ರಲ್ಲ, ತಲೆಗೆ ಹಾಕುವಂಥ ಎಣ್ಣೆ ಹರ್ಬಲ್ ಹೇರ್ ಆಯಿಲ್ ಹೇಗೆ ಮಾಡೋದು ಮನೆಯಲ್ಲಿ ಅಂತ ತುಂಬ ಸಿಂಪಲ್ಲಾಗಿ. ಸೊ ವಿಡಿಯೋ ನೋಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಂದು ಸಾರಿ ಹೇಳ್ತೀನಿ, ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬಂದು ತಲುಪುತ್ತೆ ಅಂತಲೂ ಕೂಡ ಹೇಳ್ತೀನಿ. ನೋಡಿ, ಇಷ್ಟು ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಹೇರ್ ಪ್ಯಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.